ನಮಸ್ಕಾರ ಎಲ್ರಿಗೂ. ಎಲ್ಲ ಹೇಗಿದ್ದೀರಿ ಫ್ರೆಂಡ್? ನಾನು ಚೆನ್ನಾಗಿದ್ದೀನಿ. ಸ್ವಲ್ಪ ವಾಯ್ಸು ಸರಿ ಇಲ್ಲ ಫ್ರೆಂಡ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನಿವತ್ತು ಸಿರಿಧಾನ್ಯದಿಂದ ಪುಳಿಯೋಗರೆ ಮತ್ತು ಮೊಸರನ್ನ ಮಾಡ್ತೀನಿ. ಅದ್ರ ಜೊತೆ ಕೋಸಂಬರಿ ಕೂಡ ಮಾಡ್ಕೊಂಡಿದ್ದೀನಿ ನೋಡಿ. ಏನೆಲ್ಲ ಬೇಕೋ ಸಾಮಾನು ಇಲ್ಲಿ ನಾನು ಶೇರ್ ಮಾಡಿದ್ದೀನಿ ರೆಸಿಪಿನ.
ಆಲ್ರೆಡಿ ನಾನು ಪುಳಿಯೋಗರೆ ಗೊಜ್ಜು
ನಾನು ಧನಿಯಾ ಕಾಳು ಒಂದು ಸ್ಪೂನು, ಅತಿ ಕಡಿಮೆ ಪ್ರಮಾಣದಲ್ಲಿ ಗೊಜ್ಜು ಮಾಡೋದ್ರಿಂದ ನಾನು ಧನಿಯಾ ಕಾಳು ಒಂದು ಸ್ಪೂನು, ಇದು ಕರಿಬೇವಿನ ಸೊಪ್ಪು ಒಂದು ಹಿಡಿ, ಹಾಗೆ ಜೀರಿಗೆ, ಸಾಸಿವೆ, ಧನಿಯಾ ಎಲ್ಲ ಒಂದೊಂದು ಸ್ಪೂನು, ಮೆಂತ್ಯ ಮತ್ತು ಸಾಸಿವೆ, ಹಾಗೆ ಕರಿಮೆಣಸು ಎಲ್ಲ ಕಾಲು ಕಾಲು ಸ್ಪೂನ್ ತೊಗೊಂಡಿದ್ದೀನಿ ನೋಡಿ. ಇದು ನೋಡಿ, ಇದೆಲ್ಲ ಇಂಗ್ರೀಡಿಯೆಂಟ್ಸು. ಆ ವಿಡಿಯೋ ಸರಿಯಾಗಿ ಬಂದಿಲ್ಲ ಫ್ರೆಂಡ್, ಕ್ಷಮಿಸಿ. ನೋಡಿ, ಇವಾಗ ನಾನು ಎಲ್ಲ ಸಾಮಾನು ಹುರ್ಕೊಂಬರ್ತೀನಿ. ಹುರ್ಕೊಂಬಂದಮೇಲೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ನೋಡಿ, ಇವಾಗೆಲ್ಲ ಹುರ್ಕೊಂಬಂದಿದ್ದಾಗಿದೆ. ಈಗ ಮೆಣಸಿನ್ಕಾಯಿ ಎಲ್ಲ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಮಾತ್ರ ಸ್ವಲ್ಪ ಎಣ್ಣೆ ಹಾಕಿ ರೋಸ್ಟ್ ಮಾಡ್ಕೊಳ್ಳಿ, ಏಕೆಂದರೆ ಅದು ಘಾಟಾಗುತ್ತೆ. ಆದ್ದರಿಂದ ಎಣ್ಣೆಗೆ ಹಾಕಿ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ. ಕೆಂಪಗಾಗೋವರೆಗೂ, ಎಲ್ಲನೂ ಕೆಂಪಗಾಗೋವರೆಗೂ ಹುರ್ಕೊಂಬನ್ನಿ. ನೋಡಿ, ನಾನು ಒಂದು 2 ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ನೆನೆಸಿದ್ದೆ. ಅದನ್ನು ಇವಾಗ ನಾನು ಒಂದು ಬಾಣಲೆಗೆ ಹಾಕಿ ಚೆನ್ನಾಗಿ ಕುದಿಯೋಕೆ ಇಡ್ತೀನಿ. ನಾವು ಎಷ್ಟು ನೀರು ಹಾಕಿರ್ತೀವೋ ಕಡಿಮೆ ಪ್ರಮಾಣ ಹಾಕಬೇಕು. ಈಗ ಒಂದು 2 ಗ್ಲಾಸ್ ನೀರಿದೆ ಅಂದ್ಕೊಳ್ಳಿ, 1 ಗ್ಲಾಸ್ ಆಗಬೇಕು, ಅಷ್ಟು ಚೆನ್ನಾಗಿ ಹುಣಸೆಹಣ್ಣು ನೀರು ಕುದಿಬೇಕು. ಅದಕ್ಕೆ ಸ್ವಲ್ಪ ಈಗ ನಾನು ಬೆಲ್ಲ ಕೂಡ ಹಾಕ್ಬಿಡ್ತೀನಿ ಇವಾಗಲೇ. ಬೆಲ್ಲ ಹಾಕಿದ ನಂತರ ಅದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ. ನೋಡಿ, ಇಷ್ಟಪ್ಪ ಬೆಲ್ಲ ಹಾಕ್ತೀನಿ. ಪುಳಿಯೋಗರೆಗೆ ಬೆಲ್ಲ ಹಾಕಲೇಬೇಕು ಫ್ರೆಂಡ್, ಇಲ್ಲ ಅಂದರೆ ಪುಳಿಯೋಗರೆ ರುಚಿ ಇರಲ್ಲ. ಕೊಬ್ಬರಿ ಕೂಡ ತುರಿದಿಟ್ಕೋತೀನಿ, ಎಳ್ಳು ಕೂಡ ಹುರಿದಿಟ್ಕೊಂಡಿದ್ದೀನಿ, ಕರಿ ಎಳ್ಳು, ಅದನ್ನು ಪೌಡ್ರ್ ಮಾಡಿಟ್ಕೋತೀನಿ. ನೋಡಿ, ಇವಾಗ ಎಲ್ಲನೂ ಹುರ್ಕೊಂಬಂದಿದ್ದೀನಿ ನಾನು. ಕಡಲೆಬೇಳೆ, ಉದ್ದಿನಬೇಳೆ, ಧನ್ಯ, ಒಣಮೆಣ್ಸಿನ್ಕಾಯಿ ಗುಂಟೂರು ಮತ್ತು ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಕರಿಬೇವಿನ ಸೊಪ್ಪು ಕೂಡ ಎಲ್ಲ ಹುರಿದಿಟ್ಕೊಂಡಿದ್ದೀನಿ. ಎಲ್ಲ ಇವಾಗ ತಣ್ಣಗಾಗಿದೆ, ಪೌಡ್ರ್ ಮಾಡ್ಕೊಂಬರ್ತೀನಿ. ಇದು ಕುದೀತಾ ಇರಲಿ. ಎಲ್ಲ ಪೌಡ್ರ್ ಮಾಡ್ಕೊಂಬಂದಮೇಲೆ ನಾನು ಇದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ ಆವಾಗಲೇ ತೋರಿಸಿರಲಿಲ್ಲ, ಈಗ ಮಿಕ್ಸಿ ಜಾರ್ಗೆ ಅರ್ಶಿನದ ಪುಡಿ ಹಾಕ್ಕೊತೀನಿ. ಇದ್ರ ಜೊತೆಗೆ ಒಂದು ಸ್ಪೂನಷ್ಟು ಕಲ್ಲರ್ಗೆ ಮತ್ತು ಅರ್ಶಿನದ ಪುಡಿ ಆರೋಗ್ಯಕ್ಕೆ ಕೂಡ ಒಳ್ಳೆಯದಲ್ವ, ಹಾಗಾಗಿ ಆ್ಯಂಟಿಬಯೋಟಿಕ್ ಅರ್ಶಿನದ ಪುಡಿ. ನೋಡಿ, ಇವಾಗ ಎಲ್ಲ ಚೆನ್ನಾಗಿ ಕುದ್ದಿದೆ, ಅರ್ಧ ಆಗಿದೆ ನೋಡಿ ಫ್ರೆಂಡ್. ಇವಾಗ ಇದಕ್ಕೆ ನಾವು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇವಾಗ ಕುದ್ದ ನಂತರ ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಬೇಕಾದ್ರೆ ಗೊಜ್ಜು ಅನ್ನ ಕಲಿಸ್ಬೇಕಂದ್ರೆ ನಾವು ಹಾಕ್ಕೋಬೋದು, ರುಚಿ ನೋಡಿ, ಏನು ತೊಂದರೆ ಇಲ್ಲ. ನಾನು ಕಲ್ಲುಪ್ಪು ಹಾಕಿದ್ದೀನಿ, ಕಲ್ಲುಪ್ಪು ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ ಅಂತ. ನೋಡಿ, ಇವಾಗೆಲ್ಲ ಚೆನ್ನಾಗಿ ಕುದೀತು. ನಾವು ಪೌಡ್ರ್ ಮಾಡ್ಕೊಂಬಂದಿರೋದನ್ನ ಇದಕ್ಕೆ ಹಾಕಿದ್ರೆ ನಮ್ಮ ಗೊಜ್ಜು ರೆಡಿ ಆಗುತ್ತೆ. ನಾನು ಜಾಸ್ತಿ ಪ್ರಮಾಣದಲ್ಲಿ ಮಾಡಿರೋದು ತೋರಿಸಿದ್ದೆ, ಈಗ ಕಡಿಮೆ ಪ್ರಮಾಣದಲ್ಲಿ ಎಲ್ಲ ಒಂದೊಂದು ಸ್ಪೂನು ಕಡಲೆಬೇಳೆ ಆಗ್ಬೋದು, ಉದ್ದಿನಬೇಳೆ ಆಗ್ಬೋದು, ಧನ್ಯ, ಜೀರಿಗೆ, ಹಾಗೆ ಎಲ್ಲ ಒಂದೊಂದು ಸ್ಪೂನ್, ಒಂದು ಕಾಲು ಚಮಚ ಮೆಂತ್ಯ, ಕಾಲು ಚಮಚ ಸಾಸಿವೆ, ಕಾಲು ಚಮಚ ಮೆಣಸು, 1 ಇಂಚು ಚಕ್ಕೆ, ಎರಡೆರಡು ಲವಂಗ ಎಲ್ಲ ಹಾಕಿ ಹುರಿಯೋದನ್ನು ಹುರಿದು ಪೌಡ್ರು ಮಾಡಿ ಇವತ್ತು ಮಾಡ್ತಾಯಿದ್ದೀನಿ. ಫ್ರೆಶ್ಶಾಗಿ ಪೌಡ್ರು ಮಾಡ್ಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಎಣ್ಣೆ ಕಾಯಕ್ಕಿಟ್ಟು ಮೊದಲಿಗೆ ಕಡಲೆ ಬೀಜ ಕರೆದು ಎತ್ತಿಟ್ಕೊಂಡೆ. ಕಡಲೆ ಬೀಜ ಕರೆದು ಎತ್ತಿಟ್ಕೊಂಡ ನಂತರ ಈಗ ಇದಕ್ಕೆ ಒಗ್ಗರಣೆ ಕೊಟ್ಕೊಂಬಿಡೋಣ. ಎತ್ತಿಟ್ಕೊತೀನಿ. ಕಡಲೆ ಬೀಜ ಕರ್ದಿದ್ದಾಗಿದೆ. ಈಗ ಇದಕ್ಕೆ ಒಗ್ಗರಣೆ ಕೊಟ್ಕೊಂಬಿಡೋಣ ಬನ್ನಿ. ಎಣ್ಣೆ ಒಂದು 200 ಗ್ರಾಮಷ್ಟು ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಹಾಕಿದೆ. ಸಾಸಿವೆ ಚಟಪಟ ಅಂದಮೇಲೆ ಒಂದು ಅರ್ಧ ಸ್ಪೂನ್ ಕಡಲೆಬೇಳೆ, ಒಂದು ಅರ್ಧ ಸ್ಪೂನ್ ಉದ್ದಿನಬೇಳೆ ಕೂಡ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಕೆಂಪಾಗಲಿ. ಕೆಂಪಾದ ನಂತರ ನಾವು ಅದಕ್ಕೆ ಮಿಕ್ಕಿದ್ದು ಎಲ್ಲ ಹಾಕೋಣ. ಒಣಮೆಣಸು ಸ್ವಲ್ಪ ಕೆಂಪಗಾಗಲಿ. ಕೆಂಪಗಾದ ನಂತರ ಒಣಮೆಣಸು ಮತ್ತು ಕರಿಬೇವಿನ ಸೊಪ್ಪು ಅಷ್ಟೇ ಹಾಕೋದು. ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ. ಹಿಂಗ್ಲು ನಾನು ಪೌಡ್ರು ಮಾಡೋಕ್ಕೆ ಹಾಕಿರಲಿಲ್ಲ, ಪುಡಿ ಹಿಂಗು. ನನ್ನ ಹತ್ರ ಗಟ್ಟಿ ಹಿಂಗಿರಲಿಲ್ಲ, ಹಾಗೆ ಪುಡಿ ಹಿಂಗೆ ಹಾಕಿದ್ದೀನಿ. ಗಟ್ಟಿ ಹಿಂಗಾದರೆ ತುಂಬಾ ರುಚಿ ಇರುತ್ತೆ, ಫ್ಲೇವರ್ ಸಖತ್ತಾಗಿ ಬರುತ್ತೆ. ನೋಡಿ, ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಹಾಕಿದೆ. ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿದ್ದೀನಿ. ನೋಡಿ, ಇವಾಗ ನಾನು ಮತ್ತೆ ಆ ಗೊಜ್ಜನ್ನ ಸ್ಟವ್ ಮೇಲೆ ಇಟ್ಕೊಂಡು ಒಗ್ಗರಣೆ ಎಲ್ಲ ಇದಕ್ಕೆ ಹಾಕ್ತೀನಿ. ಎಣ್ಣೆ ಸ್ವಲ್ಪ ಮುಂದಿರಬೇಕು ಯಾವಾಗಲೂ ಪುಳಿಯೋಗರೆಗೆ. ಎಣ್ಣೆ ಸ್ವಲ್ಪ ಮುಂದಿದ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಒಣ ಒಣ ಅನಿಸುತ್ತೆ ಅನ್ನ ಕಲಿಸಿದಾಗ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಪೌಡ್ರು ಮಾಡಿ ಇಟ್ಕೊಂಡಿರೋಂಥ ಎಳ್ಳು ಪುಡಿ, ಹಾಗೆ ತುರಿದಿಟ್ಕೊಂಡಿರೋಂಥ ಕೊಬ್ಬರಿ, ಒಂದು ಬಟ್ಲು ಕೊಬ್ಬರಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ನಮ್ಮ ಪುಳಿಯೋಗರೆ ಸಿದ್ಧ ಆಗುತ್ತೆ. ಮಾರನೇ ದಿನ ತಿಂದ್ರಂತೂ ಇನ್ನೂ ರುಚಿ ಇರುತ್ತೆ. ಅವತ್ತು ಮಾಡಿ ಅವತ್ತು ತಿನ್ನೋದಕ್ಕಿಂತ ಇವತ್ತು ಮಾಡಿಟ್ಟು ಮಾರನೇ ದಿನ ತಿಂದರೆ ಪುಳಿಯೋಗರೆ ಗೊಜ್ಜು ತುಂಬ ರುಚಿಯಾಗಿರುತ್ತೆ. ನಾನಿದು ಸಿರಿಧಾನ್ಯದ ಜೊತೆ ಮಾಡ್ಕೊಂಡಿದ್ದೆ. ನೋಡಿ, ಇವಾಗ ಸಿರಿಧಾನ್ಯದ್ದು ಮೊಸರನ್ನಕ್ಕೆ ಅಂತ ಮೆತ್ತಗೆ ಮಾಡ್ಕೊಂಡಿದ್ದೀನಿ. ನವಣೆ ಅಕ್ಕಿ ಇದು. ನವಣೆ ಅಕ್ಕಿಯಿಂದ ಮೊಸರನ್ನ ಮಾಡೋಣ ಅಂತ ಒಗ್ಗರಣೆ ಹಾಕಿದ್ದೀನಿ. ಅದಕ್ಕೆ ಸಾಸಿವೆ, ಜೀರಿಗೆ, ಹಿಂಗು, ಹಾಗೆ ಗೋಡಂಬಿ ಮತ್ತು ಒಣದ್ರಾಕ್ಷಿ ಹಾಕಿ ಮೊಸರನ್ನಕ್ಕೆ ರೆಡಿ ಮಾಡಿಟ್ಟೆ. ಈಗ ಪುಳಿಯೋಗರೆ ಕಲಸೋಣ ಬನ್ನಿ. ನೋಡಿ, ಅದೇ ನವಣೆ ಅಕ್ಕಿ ತೊಗೊಂಡು ಚೆನ್ನಾಗಿ ಉದುರುದ್ರಾಗಿ ಬೇಯಿಸಿ ತಣ್ಣಗಾಗಿಬಿಟ್ಟಿದ್ದೆ. ಈಗ ನಾನು ಮಾಡಿರ್ತಕ್ಕಂಥ ಪುಳಿಯೋಗರೆ ಗೊಜ್ಜು ಹಾಕಿ ಕೈನಲ್ಲೇ ಕಲಿಸ್ತಾ ಇದ್ದೀನಿ. ಯಾರೂ ಬೇಜಾರು ಮಾಡ್ಕೋಬೇಡಿ. ಕೈನಲ್ಲಿ ಕಲಸಿದ್ರೇ ಈ ಪುಳಿಯೋಗರೆ, ಚಿತ್ರಾನ್ನ ಎಲ್ಲ ತುಂಬ ರುಚಿ ಬರೋದು, ಒಂದಾಗಿ ಚೆನ್ನಾಗಿ ಹೊಂದ್ಕೊಳ್ಳೋದು ಕೂಡ. ನೋಡಿ, ಇವಾಗ ಕಲಸಿದ್ದಾಯಿತು. ಕಡಲೆ ಬೀಜ ಹಾಕೋಣ ಅದಕ್ಕೆ. ಇಲ್ಲ. ನೋಡಿ, ಇವಾಗ ಕಡಲೆ ಬೀಜ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಮ್ಮ ಪುಳಿಯೋಗರೆ ತಿನ್ನಕ್ಕೆ ರೆಡಿ ಆಗುತ್ತೆ. ಬೆಳಗಿನ ಬ್ರೇಕ್ಫಾಸ್ಟಿಗೆ ಮಾಡ್ಕೊಂಡಿದ್ದೆ. ನೀವು ಮಧ್ಯಾಹ್ನಕ್ಕೆ ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೂ ಕೂಡ ಮಾಡಿ ತೊಗೊಂಡು ಹೋಗ್ಬೋದು. ಲಂಚ್ ಬಾಕ್ಸಿಗೆ ಕೂಡ ಕಟ್ಬೋದು, ಏನು ತೊಂದರೆ ಇಲ್ಲ. ನೋಡಿ, ಇವಾಗ ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ. ಒಂದು ಬೇರೆ ಬೌಲ್ಗೆ. ಈಗ ಸರ್ವ್ ಮಾಡ್ಕೊಂಡ ನಂತರ ನಾನು ಇದನ್ನು ಸೈಡ್ಗೆ ಇಟ್ಬಿಟ್ಟು ಮೊಸರನ್ನ ಕೂಡ ಸರ್ವ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಅದನ್ನೇನು ಮಿಕ್ಸ್ ಮಾಡೋದು ತೋರಿಸಿಲ್ಲ, ಮೊಸರನ್ನ ಆಲ್ರೆಡಿ ಎಲ್ರಿಗೂ ಗೊತ್ತು, ಪುಳಿಯೋಗರೆನೂ ಗೊತ್ತಿದೆ. ಬಟ್ ನಾನು ಇವತ್ತು ನವಣೆ ಅಕ್ಕಿನಲ್ಲಿ ಸಿರಿಧಾನ್ಯದಲ್ಲಿ ಮಾಡಿದ್ದೀನಲ್ಲ, ಹಾಗಾಗಿ ವಿಡಿಯೋ ಶೇರ್ ಮಾಡಿದ್ದೀನಿ. ನೋಡಿ, ಇದ್ರ ಜೊತೆ ಕೋಸಂಬರಿ ಕೂಡ ಮಾಡಿದ್ದೆ. ಸೌತೆಕಾಯಿ, ತೆಂಗಿನಕಾಯಿ, ಹೆಸರುಬೇಳೆ ಒಗ್ಗರಣೆ ಕೊಟ್ಟಿದ್ದೆ ಅಷ್ಟೇ. ಸಾಸಿವೆ, ಕರಿಬೇವು, ಹಸಿಮೆಣಸು, ಸ್ವಲ್ಪ ಹಿಂಗು ಹಾಕಿ ಒಗ್ಗರಣೆ ಕೊಟ್ಟಿದ್ದೆ. ನೋಡಿ, ನನ್ನ ರೆಸಿಪಿ ಹೇಗೆ ಬಂತಂತ ಪ್ಲೀಸ್ ಎಲ್ಲರೂ ತಿಳಿಸಿ ಕಮೆಂಟ್ ಮೂಲಕ. ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank.